ಈಗ ಮುಂದಿನ ಇದರಲ್ಲಿ ನಮ್ಮ ಅವರಿಗೆ ನಾನು ತುಂಬ ಸಂತೋಷವಾಗಿದೆ ಅವರು ಎಲ್ಲದರಲ್ಲೂ ಎಲ್ಲರೂ ನಮಸ್ಕಾರ ಇವತ್ತು ನಮ್ಮ ಮುಲ್ಬಾಗ ತಾಲೂಕಿನಲ್ಲಿ ಪ್ರಸಿದ್ಧವಾದಂತ ತುಂಬಾ ಅದ್ಭುತವಾಗಿ ನಡೆಯುವಂತದ್ದು ಮುಲ್ಬಾಗ್ಲ ಖರ್ಗ ಮುಲ್ಬಾಗ್ ಆಂ ಸ್ವಾಮಿ ತು ಎರಡು ಒಂದೇ ಸ್ಥಳದಲ್ಲಿ ಬರುತ್ತೆ ಅಂತ ಒಂದು ಕರ್ಗಕ್ಕೆ ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಗುರುಗಳ ಪಾದಗಳಿಗೆ ನಮಸ್ಕರಿಸ್ತಾ ಅವರ ಒಂದು ಮಾರ್ಗದರ್ಶನದಂತೆ ಅವರ ಒಂದು ಅನುಮತಿಯಂತೆ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ ಅದೇ ರೀತಿ ಇವತ್ತು ಈ ಒಂದು ಕರ್ಗ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ವಿಜಯ್ ಕುಮಾರ್ ಅವರು ಅವರು ಬಂದಿದ ಅವರಿಗೆ ನಾನು ಹೃದಯಪೂರ್ವ ಧನ್ಯವಾದಗಳನ್ನು ತಿಳಿಸ್ತೀನಿ ಒಳ್ಳೆಯ ಸ್ನೇಹಿತರು ಟೂ ವೀಲರ್ ಇದೀವಿ ಇವತ್ತು ಕಾರ್ ಗಳಲ್ಲಿ ಜೊತೆ ಟೂ ವೀಲರ್ ಓಡಾಡಬೇಕು ಜೊತೆಲಿ ಇದ್ದೀವಿ ಕಾರ್ ಗಳಲ್ಲಿ ಓಡಾಡಬೇಕು ಜೊತೆ ಇಲ್ಲೇ ಇದೀವಿ ನಾವೆಲ್ಲ ನಮ್ಮ ವಿಜಯ್ ಕುಮಾರ್ ಅವರು ಹಾಗೆ ಗುರುಗಳು ಆಶೀರ್ವಾದವನ್ನು ಪಡೆದೆ ಗುರುಗಳು ಆಶೀರ್ವಾದವನ್ನು ಪಡೆದೇ ಗುರುಗಳು ಆಶೀರ್ವಾದವನ್ನು ಮಾಡಿದ್ದಾರೆ ಇವತ್ತು ನಮ್ಮ ಉದಯಣ್ಣ ಅವರು ಬಂದಿದ್ದಾರೆ ಹಾಗೆ ನಮ್ಮ ಸಂಸದರು ಇನ್ನ ರಿಸಲ್ಟ್ ಬರೋವರೆಗೂ ನೀವೇ ಸಂಸದರು ಬಂದಿದ್ದಾರೆ ಅವರು ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಹಾಗೆ ನಮ್ಮ ಸೋಮಣ್ಣನವರು ಎಲ್ಲ ಆಗಮಿಸಿದ್ದಾರೆ ಹಾಗೆ ನಮ್ಮ ಕೌನ್ಸಿಲರ್ ಶಂಕರಪ್ಪನವ್ರು ಹಾಗೆ ನಮ್ಮ ವೆಂಕಟೇಶ್ವರಿದ್ದಾರೆ ಎಲ್ಲರೂ ನಮ್ಗೆಲ್ಲ ಗೊತ್ತಿರೋ ಮುಖ್ಯವಾಗಿ ಜನಾಂಗದಕ್ಕೋಸ್ಕರ ಸಮುದಾಯದ ನಿರ್ಮಾಣಕ್ಕೋಸ್ಕರ ದೇವಸ್ಥಾನಕ್ಕೋಸ್ಕರ ಏನಾದ್ರೂ ಒಬ್ಬರು ಜೋರಾಗಿ ತಟ್ಟಿ ಮಾತಾಡ್ತಾರೆ ನಮ್ಮ ಅವರು ಸೀರಣ್ಣವರು ಅವರು ಯಾವತ್ತೂ ಮೊದಲು ನಾವಿದಾಗ ನಾವು ತುಂಬಾ ಯೋಚನೆ ಮಾಡಿ ನಾವು ವಿಜ್ಞಾನ ಸ್ವಾಮಿ ದೇವಸ್ಥಾನ ತೇರ್ ಮಾಡಿಸ್ತೀವಿ ನಾವೆಲ್ಲ ಕುತ್ಕೊಂಡು ತೇರ್ ಮಾಡಿಸ್ತಿದ್ವಿ ನಾವೆಲ್ಲ ಎಲ್ಲರೂ ಶೇರ್ ಮಾಡ್ಕೊಡಿ ಎಲ್ಲ ತೇಲೆಲ್ಲ ಮಾಡಿಸಿದ್ವಿ ನಾವು ಆ ರೀತಿಯಲ್ಲಿ ಒಂದು ಜನಾಂಗಕ್ಕೆ ಒಳ್ಳೇದು ಮಾಡ್ಬೇಕಂದ್ರೆ ನಮ್ಮ ಅವರು ತುಂಬಾ ಮೂಲ ಆಗ್ತಾರೆ ಅದರಿಂದ ಇವತ್ತು ನಮ್ಮ ದ್ರೌಪದಿಯಮ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ ಆಯಿಸ್ಕೊಳ್ಳಿ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಲೆ ಆಗಲಿ ಎಲ್ಲ ಉದ್ಯಮಿಗಳಿಗೆ ಕೆಲಸ ಕಾರ್ಯ ಮಾಡೋರಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡ್ತಾರೆ ಯಾವತ್ತು ನಮ್ಮ ಮುಳಭಾಗದಲ್ಲಿರ್ತಕ್ಕಂಥ ನಮ್ಮ ದ್ರೌಪದಮ್ಮ ಆಗ್ಬಹುದು ಆಂಜನೇಯ ಆಗ್ಬೋದು ನಮ್ಮ ಸೋಮೇಶ್ವರ ವಿರೂಪಾಕ್ಷಿ ಗುಡುಮಲೆ ಎಲ್ಲರೂ ನಮ್ಮ ಮುಳಭಾಗದ ಜನ ಕಾಪಾಡ್ತಾರೆ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಧಾನ ನಿಧಾನ ಅಂದ್ರೂ ಒಳ್ಳೇದಾಗುತ್ತೆ ಕೈಯಂತೂ ಬಿಡಲ್ಲ ನಮ್ಮ ಮುಳಭಾಗ ತಾಲೂಕಲ್ಲಿ ಆ ದೇವರ ಬಿಡಲ್ವೋ ನಮ್ಮ ಜನನೂ ಅದೇ ತರ ಬಿಡೋದಿಲ್ಲ ನಾನು ಎರಡ್ ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನಾನು ನಿಂತಾಗ ನನಗೆ ಐ ಎಷ್ಟು ಓಟ್ ಲೀಡ್ ಬಂದಿದ್ದು ಐಎಸ್ಟ್ ಓಟ್ ಬಂದೂ ಇದೆ ಓಟ್ ಇದೆ ಎಸ್ಟ್ ಲೀಡ್ ಇದೆ ಬಂದಿದ್ದು ಸಾವಿರದ ನೂರ ಎಂಬತ್ತೆಂಟು ಸಾವಿರದ ಐವತ್ತು ನೂರ ಐವತ್ತು ಓಟ್ ನನಗೆ ಬಂದ್ಬಿಟ್ಟಿತ್ತು ಆವಾಗ ಒನ್ ಸೈಡ್ ಆಗಿ ಎಲೆಕ್ಷನ್ ಆತರ ಒಂದು ನಂಬಿಕೆಗೆ ಎಲ್ಲಾದ್ರೂ ಒಂದು ಜಾಗ ವಿಶ್ವಾಸಕ್ಕೆ ಒಂದು ಜಾಗ ಪ್ರೀತಿಗೆ ಒಂದು ಜಾಗ ಆ ಊಟಕ್ಕೆ ಒಂದು ಜಾಗ ಇದೆ ಅಂತ ಹೇಳಿದ್ರೆ ಅದು ಪಲ್ಲಿ ಪಾಲನೆ ಇಲ್ಲಿ ಸಿಗುತ್ತೆ ಅಂತ ನನಗೆ ನನಗೆ ಒಂದು ಉದಾಹರಣೆ ಆಗುತ್ತೆ ಆ ತಾಣ ಇಲ್ಲಿ ಸಿಕ್ಕಿದೆ ತುಂಬಾ ಕೆಲಸಗಳನ್ನು ಮಾಡಿದೀವಿ ಎಲ್ಲರೂ ನಮ್ಮ ಜೊತೆಯಲ್ಲಿದ್ದವರು ನಾವೆಲ್ಲರೂ ಆತ್ಮೀಯರು ಇವತ್ತು ಅಷ್ಟೇ ಹೇಳ್ತೇವೆ ನಾವು ಯಾವುದೇ ವಿಚಾರದಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳನ್ನ ಯಾವತ್ತೂ ಬಿಟ್ಕೊಳೋದಿಲ್ಲ ಆ ಬಿಟ್ಕೊಳೋದಿಲ್ಲ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಸುಹಾಸ್ ಶೆಟ್ಟಿ ಸುಹಾ ಶೆಟ್ಟಿ ಹೆಂಗೆ ಅಂದ್ರೆ ಇಂಥದ್ದೇನಾದ್ರು ದೇವಸ್ಥಾನ ಕಾರ್ಯಕ್ರಮಗಳಂದ್ರೆ ಮುಂದೆ ಇರ್ತಾರೆ ಅವರು ಮುಂದೆ ಇದ್ದು ನಾವು ಮಾರ್ಗದರ್ಶನವನ್ನು ಕೊಡ್ತಾರೆ ಆ ರೀತಿಯಲ್ಲಿ ಇವತ್ತು ಏನು ಜನಾಂಗದ ಸಮುದಾಯ ಭವನ ನಿಂತಿದ್ಯೋ ಖಂಡಿತವಾಗ್ಲು ನಾವೆಲ್ಲ ನಿಮ್ ಜೊತೆಗಿದ್ದು ಬರುವಾಗ ನಾನು ಅದೇ ಮಾತಾಡ್ತೇನೆ ಶಂಕರನಾಗ್ಲೆ ಎರಡು ಮೂರು ಸಲ ಹೇಳಿದೆ ನಾನು ಶಂಕರನಾಗ ಹೇಳ್ದೆ ಮಾಡ್ಬೇಕನ್ನ ಮಾಡೋಣ ಅಂತ ಖಂಡಿತವಾಗ್ಲೂ ಅದನ್ನ ಇವತ್ತಿನ ನಾವು ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ತಗೊಂಡು ಖಂಡಿತವಾಗ್ಲೂ ಸಮುದಾಯ ಭವನವನ್ನು ಎಲ್ಲರ ಸಹಕಾರದಿಂದ ಎಲ್ಲರ ಬೆಂಬಲದಿಂದ ನಾವೆಲ್ಲರೂ ಖಂಡಿತವಾಗ್ಲೂ ಮಾಡೋಣ ನಿಮ್ ಜೊತೆಗಿದ್ದು ಯಾವತ್ತೇ ಆಗ್ಲಿ ನಮ್ಗ್ ಏನಂದ್ರೆ ಮೊದಲು ಬಂದ್ಬಿಟ್ಟು ಎರಡು ಕಣ್ಣು ನನ್ ಮುಲ್ಬಾಗ ಆಗ್ಬಿಟ್ಟಿತ್ತು ಇವಾಗ ಎರಡ್ ಕಣ್ಣು ಅಂದ್ರೆ ಒಂದ್ ಕಣ್ಣು ಮುಳ್ಬಾಗ್ಲು ಒಂದ್ ಕಣ್ಣು ಕೋಲಾರ ಇವಾಗ ಅಲ್ಲಿವ್ರು ನೋಡ್ಬೇಕು ಇಲ್ಲಿಯವ್ರು ನೋಡ್ಬೇಕು ನಾನು ಕೋಲಾರಲ್ಲಿ ಚುನಾವಣೆಯಲ್ಲಿ ಗೆಲ್ಬೇಕಂದ್ರೆ ಕಾರಣನೇ ಮುಳಬಾಗಲಿಲ್ಲ ಜನ ಮುಳ್ಬಾಗಿಲ್ ಜನ ಪ್ರೀತಿನೇ ಅಲ್ಲಿ ನಮ್ಗೆ ಇಂಪ್ಲಿಮೆಂಟ್ ಆಗಿದೆ ನನ್ನ ದುಡ್ಡು ಅಲ್ಲ ಕಾಸಲ್ಲ ಏನು ಇಲ್ಲ ಯಾವ್ದು ನಡೆದಿಲ್ಲ ಅಲ್ಲಿ ನಡೆದಿರೋದು ಒಂದೇ ಒಂದೇ ಮುಳಭಾಗಲ್ಲಿ ಏನೋ ಕೆಲಸ ಮಾಡಿದೆ ಅಂತ ಏನಾದ್ರು ಇಲ್ಲಿ ವೋಟ್ ಹಾಕಿದ್ರು ಒಳ್ಳೇದಾಗುತ್ತೆ ಜನ ವೋಟ್ ಹಾಕಿ ಗೆಲ್ಸಿದಾರೆ ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲೂ ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ನನ್ನನ್ನು ಕರೆದು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದೀರಾ ಇನ್ನ ನಾವಿರ್ತಕ್ಕಂಥ ದೇವಸ್ಥಾನಗಳು ಇರ್ತದನ್ನ ಅಭಿವೃದ್ಧಿ ಮಾಡುವ ವಿಚಾರದಲ್ಲಿ ನಾವು ಬಿಂದೆ ಹೋಗುವುದಿಲ್ಲ ಆಮೇಲೆ ನಮ್ಮ ಗರಡಿ ಮನೆ ಆಗ್ಬೋದು ಗರಡಿ ಮನೆಯನ್ನು ಅಭಿವೃದ್ಧಿ ಮಾಡಬೇಕು ಸಂಘದ ಜನಾಂಗದ ಒಂದು ಭವನವನ್ನು ರೆಡಿ ಮಾಡಬೇಕು ಇದನ್ನೆಲ್ಲ ಖಂಡಿತವಾಗಿ ನಾವೆಲ್ಲರೂ ಜೊತೆಯಲ್ಲಿ ಎಲ್ಲರೂ ಸಹಕಾರದೊಂದಿಗೆ ನಾವೆಲ್ಲ ಮುಂದೆ ಹೋಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀವಿ ದ್ರೌಪದ ತಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ ಆಯುಷ್ಯ ಆರೋಗ್ಯ ಆಯುಷ್ಯ ಎಲ್ಲರಿಗೂ ಕಾಪಾಡಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ